ತಲ್ಲೀನತೆಯನ್ನು ಪಡೆಯುವಂತಹ ಪ್ರಯತ್ನ ಮಾಡಬೇಕು, ಅಲ್ಲಿ ಹೋಗುವಂತಹ ಪ್ರಯತ್ನವನ್ನು ಮಾಡಬೇಕು. ಶಂಕರಾಚಾರ್ಯರಂತಾರೆ, ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲತತ್ವ, ನಿಶ್ಚಲತತ್ವೇ ಜೀವನ್ಮುಕ್ತಿ. ಯಾವುದು ಜೀವನ್ಮುಕ್ತಿ ಅಂತಂದ್ರೆ ಸಜ್ಜನರೊಂದಿಗೆ ಕೂಡಿಕೊಂಡು ನಿತ್ಯ ಬದಲಾವಣೆ ಹೊಂದೋದೇನೈತಲ್ಲ ಅದು ಜೀವನ್ಮುಕ್ತಿ. ಆ ಜೀವನ್ಮುಕ್ತಿಯನ್ನು ಹೊಂದುವಂತಹ ಪ್ರಯತ್ನವನ್ನ ನೀವು ಸದಾಕಾಲ ಮಾಡ್ತಾ ಇರಬೇಕು ಅನ್ನುವಂತಹದ್ದು. ನಾನು ನಿಮಗಾಗಲೇ ತೆಂಗು ಮತ್ತು ಕಬ್ಬಿನ ಉದಾಹರಣೆಯನ್ನ ಕೊಟ್ಟೆ. ಇಲ್ಲೇ ಹುಬ್ಬಳ್ಳಿ ಒಳಗೊಂದು ವಿಚಿತ್ರ ಘಟನೆ ನಡೀತು ಸಿದ್ಧಾರೂಢರು ಇದ್ದಂಥ ಸಂದರ್ಭದೊಳಗೆ. ಸಿದ್ಧಾರೂಢರು ಅಂದ್ರೆ ಬಹಳ ದೊಡ್ಡ ವಾಗ್ಮಿಗಳು. ಹುಬ್ಬಳ್ಳಿ ಜನ ಅಂತಂದ್ರೆ ಸದಾಕಾಲ ಕೇಳತಕ್ಕಂಥವ್ರು. ಶಾಸ್ತ್ರಗಳನ್ನ ಆ ಕಾಲದಿಂದ ಈ ಕಾಲದ ತನಕ ಕೇಳ್ತಾ ಬಂದಿರುವಂಥ ಹೆಮ್ಮೆ ನಿಮ್ಮದು. ಸಿದ್ಧಾರೂಢರು ಪ್ರವಚನದಲ್ಲಿ ಬಹಳ ದೊಡ್ಡ ಹೆಸರನ್ನ ಮಾಡಿದ್ರು. ಹಳ್ಳಿ ಹಳ್ಳಿಗಳಿಂದ ಜನ ಹರಿದು ಬರ್ತಿತ್ತು, ಪ್ರವಚನ ಮಾಡ್ತಾ ಇದ್ರು. ಕೇವಲ ಸಾಮಾನ್ಯ ಜನಗಳಷ್ಟೇ ಬರ್ತಿದ್ದಿಲ್ಲ, ದೊಡ್ಡವರೆನಿಸಿಕೊಂಡವರು ಬರ್ತಿದ್ರು. ಇಲ್ಲಿನೂ ಕೂಡ ಅದು ಹುಬ್ಬಳ್ಳಿ ಗುಣಧರ್ಮನೇ ಏನೋ ಗೊತ್ತಿಲ್ಲ, ನಾಯಕರೆಲ್ಲ ಬಂದು ಕುಂದಿರ್ತಾರೆ, ಪೂಜ್ಯರೆಲ್ಲ ದಯಮಾಡಿಸ್ತಾರೆ, ನೀವೆಲ್ಲ ಬುದ್ಧಿಜೀವಿಗಳೆಲ್ಲ ಬರ್ತೀರಿ. ಹಾಗೇನೆ ಆ ಸಿದ್ಧಾರೂಢರ ಕಾಲಕ್ಕೆ ಮಹಾರಾಜರೆಲ್ಲ ಬರ್ತಿದ್ರು. ಈಗ ಮಹಾರಾಜರಿಲ್ಲ, ಮಂತ್ರಿಗಳದಾರ. ಒಬ್ಬ ಮಹಾರಾಜ ಬಂದ, ಶಾಸ್ತ್ರವನ್ನ ಕೇಳ್ತಾ ಇದ್ದ, ನಾಲ್ಕು ದಿನ ಇರ್ತಿದ್ದ. ಅವ್ರು ಎಲ್ಲಿದಾರಲ್ಲಿ ಮಠದಲ್ಲಿರುವಂತ ಪ್ರಸಾದವನ್ನು ಸ್ವೀಕಾರ ಮಾಡಿ ಹೋಗ್ತಾ ಇದ್ದ. ಸಿದ್ಧಾರೂಢರಿಗೆ ಆಗ್ಲೇ ವಯಸ್ಸಾಗಿ ಹೋಗ್ಬಿಟ್ಟಿತ್ತು. ವಯಸ್ಸಾಗಿರುವಂತಹ ಸಂದರ್ಭದೊಳಗೆ ಮಹಾರಾಜ ಪ್ರಸಾದ ಮುಗಿದ ಮೇಲೆ ರಾತ್ರಿ ಸಮಯದೊಳಗೆ ಸಿದ್ಧಾರೂಢರಿಗೆ, ಅಪ್ಪವ್ರ ನಾಲ್ಕು ಹೆಜ್ಜೆ ಈ ಕೈಲಾಸ ಮಂಟಪದ ಮುಂದೆ ಅಡ್ಡಾಡೋನ್ ಬರ್ರಿ, ನಡೀಪ ಯಾರು ಬೇಡಂತಾರೆ. ಹಿಂಗ ಹೋಗ್ತಾ ಇರ್ಬೇಕಾದ್ರೆ ಅವ್ರ ಕೈಯನ್ನ ಹಿಡ್ಕೊಂಡ. ಕೈ ಹಿಡ್ಕೊಂಡು ಹಿಂಗೆ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಮಹಾರಾಜ ಅಂತಾನೆ ಸಿದ್ಧಾರೂಢರಿಗೆ, ಸಿದ್ಧಾರೂಢರ ಅಪ್ಪವ್ರ ಎಂದೂ ನನ್ನ ಕೈ ಬಿಡಬೇಡ್ರಿ, ಎಂದೂ ನನ್ನ ಕೈ ಬಿಡಬೇಡ್ರಿ ಅಂದ. ಕೈ ಬಿಡಬೇಡ್ರಿ ಅಂದಾಗ ಸಿದ್ಧಾರೂಢರು ಆ ಕೈ ಹಿಡಿದಿರುವಂತ ಮಹಾರಾಜನಿಗೆ ಪ್ರಶ್ನೆ ಹಾಕ್ತಾರ, ನಾ ನಿನ್ನ ಹಿಡ್ಕೊಂಡಿನೋ ನೀ ನನ್ನ ಹಿಡ್ಕೊಂಡಿಯೋ ಅಂತ ಕೇಳ್ತಾರ. ಇಲ್ಲ, ನಾನೇ ನಿಮ್ಮನ್ನು ಹಿಡ್ಕೊಂಡಿದ್ದೇನೆ, ನಾನೇ ನಿಮ್ಮನ್ನು ಹಿಡ್ಕೊಂಡಿದ್ದೇನೆ. ಹೌದಾ? ಅಂದಮೇಲೆ ನೀ ಎಲ್ಲಿವರೆಗೆ ನನ್ನ ಹಿಡ್ಕೊಂಡಿರ್ತೀರಿ ಅಲ್ಲಿ ತನಕ ನಾನು ನಿನ್ನ ಕೈಯಾಗ ಇರ್ತೀನಿ, ನೀ ಬಿಟ್ರೆ ನಾನು ಹೆಂಗೆ ನಿನ್ನ ಹಿಡ್ಕೊಳ್ಳಕ್ಕಾಗುತ್ತಪ್ಪ? ಹಿಡ್ಕೊಳ್ಬೇಕಾದವ್ ನೀನೇ ಹೊರತಾಗಿ ನಾನಲ್ಲ. ಏನಿದ್ರ ಅರ್ಥ? ಸಜ್ಜನರು ನಿಮ್ಮನ್ನು ಹಿಡ್ಕೊಲಿಕ್ಕಿಲ್ಲ, ಅವರಿಗೆ ನಿಮ್ಮ ಹರಕತ್ತಿಲ್ಲ. ನೀವು ಮಾತ್ರ ಅವ್ರನ್ನ ಯಾವ ಕಾಲಕ್ಕೂ ಬಿಡ್ಲಾರ್ದಂಗೆ ಹಿಡ್ಕೊಂಡಿದ್ದೆ ಆದ್ರೆ ಅವ್ರು ನಿಮ್ಮನ್ನು ಯಾವಾಗಲೂ ಕೈ ಬಿಡೋದಿಲ್ಲ ಅನ್ನೋದನ್ನ ನೆನಪಿನಾಗಿಟ್ಕೊಳ್ಬೇಕು. ಇಲ್ಲಿ ಯಾರಾದರೂ ತರುಣರಿದ್ರೆ, ನನಗೆ ತರುಣರಿಗೆ ನಾಲ್ಕು ಮಾತು ಹೇಳೋದಂತಂದ್ರೆ ಅಪಾರವಾದ ಆನಂದ ಸಂತೋಷ ಉಂಟಾಗ್ತದೆ. ನೀವೇನಾದರೂ ತರುಣರು ಜೀವನದಲ್ಲಿ ಯಶಸ್ಸನ್ನ ಕಾಣಬೇಕಾಗಿತ್ತು, ದೊಡ್ಡವರೆನಿಸಿಕೊಳ್ಬೇಕಾಗಿತ್ತು, ಸುಖದ ಬದುಕನ್ನ ಬದುಕಬೇಕಾಗಿತ್ತು ಅಂತಂದ್ರೆ ನೀವು ಮಾಡಬೇಕಾದದ್ದು ಏನೂ ಇಲ್ಲ. ನೀವು ಇಪ್ಪತ್ತು ವರ್ಷದವರಾಗಿದ್ರೆ, ಮೂವತ್ತು ವರ್ಷದವರಾಗಿದ್ರೆ ಏನ್ ಮಾಡಬೇಕು ಅಂತಂದ್ರೆ ಅರವತ್ತು ವರ್ಷದ ಹಿರಿಯರ ಗೆಳೆತನವನ್ನ ಮಾಡಬೇಕು, ಅವರ ಸಂಘವನ್ನ ಸೇರಬೇಕು, ಅವರ ಸಹವಾಸದಲ್ಲಿರಬೇಕು. ಇನ್ನೇನೂ ಮಾಡಬೇಕಾದ ಹರಕತ್ತಿಲ್ಲ. ನೀವು ನಿಮ್ಮ ಸಮಾನ ವಯಸ್ಸಿನವರ ಅಥವಾ ನಿಮಗಿಂತ ಕಿರಿದಾದ ವಯಸ್ಸಿನವರ ಸಹವಾಸವನ್ನ, ಸಂಘವನ್ನ ಮಾಡಿದ್ದೇ ಆದ್ರೆ ಬಹುಶಃ ನಿಮಗೆ ಅವರಲ್ಲಿರುವ ದುರ್ಗುಣಗಳು ಟ್ರಾನ್ಸ್ಫರ್ ಆಗ್ಬಹುದು. ನೋಡಿ, ದುಷ್ಟರ ಸಹವಾಸದೊಳಗೆ ಹೋದ್ರೆ ನಿಮಗೆ ಪ್ರಮೋಷನ್ ಆಗೋದಿಲ್ಲ, ಡಿಮೋಷನ್ ಆಗ್ತದೆ. ಸಜ್ಜನರ ಸಂಘದೊಳಗೆ ಹೋದ್ರಿ ಅಂತಂದ್ರೆ ನಿಮಗೆ ಪ್ರಮೋಷನ್ ಇರ್ತದೆ. ಯಾವಾಗಲೂ ಕೂಡ ಪ್ರಮೋಷನ್ ಒಳಗನ ಹೋಗ್ತೀರಿ, ಉಚ್ಚ ಮಟ್ಟಕ್ಕೆ ಬಂದು ಕುಂದಿರ್ತೀರಿ. ದೊಡ್ಡವರ ಸಹವಾಸವನ್ನು ಮಾಡಿ ಉಚ್ಚದ ಉಚ್ಚ ಮಟ್ಟದಲ್ಲಿ ನೀವೆಲ್ಲ ಕಾಣ್ರಿ ಅನ್ನುವಂಥ ಅಭಿಲಾಷೆಯೊಂದಿಗೆ ನೋಡಿ, ದಾಸರು ಬಹಳ ದೊಡ್ಡ ಜ್ಞಾನಿಗಳು ನಮ್ಮವರು. ಹೇಗಿರ್ತಾರೆ ಜನಗಳು ಅಂತ ಹೇಳ್ತಾರೆ. ಮುಂದೆ ಬಲ ಬಲ ಅಂತ ಹೇಳಿ ಮಾತಾಡಿಕೊಂಡು ಹಿಂದೆ ಆಡಿಕೊಳ್ಳುವಂಥವರ ಸಂಘವನ್ನ ಮಾಡಬೇಡ ಅನ್ನುವಂಥ ಮಾತನ್ನು ದಾಸರು ಹೇಳ್ತಾರೆ, ಕೇಳಿ. ನಿಮಗೆ ನಾಗಶೆಟ್ಟಿ ಕೊಪ್ಪದ ಪಾದಯಾತ್ರೆಗೆ ಉದ್ಘಾಟನೆಗೆ ಜಗದ್ಗುರು ಮಹಾಸನ್ನಿಧಿಯವರು ದಯಮಾಡಿಸಿದ್ರು. ಹನ್ನೊಂದು ಜನ ಮಠಾಧಿಪತಿಗಳು, ಎರಡೆತ್ತಿನ ಮಠ, ಹುಬ್ಬಳ್ಳಿ ಮಠ, ಬೊಮ್ಮನಹಳ್ಳಿ ಮಂಟೂರು ಶ್ರೀಗಳು, ರಾಯನಾಳ ಶ್ರೀಗಳು, ನವಲಗುಂದ ಶ್ರೀಗಳು, ದೊಡ್ಡವಾಡ ಶ್ರೀಗಳು, ಹಾವೇರಿ ಶ್ರೀಗಳು, ಬಹಳ ಜನ ಮಠಾಧೀಶರು ಬಂದಿದ್ರು. ನನಗವ್ರು ಹೇಳ್ತಾ ಇದ್ರು ಕಾರ್ಯಕರ್ತರು, ಕಡಿಮೆ ಅಂದ್ರು ಎರಡ್ನೂರಿಂದ ಮುನ್ನೂರು ಜನ ತಾಯಂದ್ರು ಕುಂಭ ಹೊತ್ಕೊಂಡು ನಿಂತಿದ್ದಾರೆ. ಎಷ್ಟೊತ್ತಿಗೆ? ಬೆಳಗ್ಗೆ ಆರು ಗಂಟೆಗೆ ಸ್ನಾನ ಮಾಡಿ ಮಡಿಬೆಟ್ಟಿ ಉಟ್ಕೊಂಡು ಕುಂಭ ಹೊತ್ತುಕೊಂಡು ಭಜನೆಯವರು ಭಜನೆ ಮಾಡಕತ್ಯಾರ, ವಾದ್ಯಗಾರರು ವಾದ್ಯ ಬಾರ್ಸಾಕತ್ಯಾರ. ದುಶ್ಚಟಗಳ ಭಿಕ್ಷೆ, ಸದ್ಗುಣಗಳ ದೀಕ್ಷೆ ಈ ಕಾರ್ಯಕ್ರಮಕ್ಕೆ ಅವರು ತಯಾರಾಗಿ ನಿಂತಿದ್ ನೋಡಿ, ಕುಂಭ ಹೊತ್ತು ಬೆಳಗ್ಗೆನೆ ನಿಂತಿರುವಂಥ ತಾಯಂದಿರು ನೋಡಿದ್ರೆ ನಾನ್ಯಾಕೆ ಅವರಿಗೆ ಕೈ ಮುಗಿಬಾರ್ದು ಅನ್ನುವಂತಹ ಭಾವನೆ ಬರ್ತಾ ಇದೆ ಅಂತ ಒಂದು ಮಾತನ್ನು ಹೇಳಿದೆ. ಅಂತಹ ಒಂದು ವ್ಯವಸ್ಥೆಯನ್ನು ಕಂಡೆ. ಆ ಕೊನೆಗೆ ಕಾರ್ಯಕ್ರಮದೊಳಗೆ ನಾವೇನು ಜೋಳಿಗೆ ಹಿಡಿದಿದ್ವಲ್ಲ, ನಮ್ಮ ಜೋಳಿಗೆ ಒಳಗೆ ಒಂದಿಷ್ಟು ಹಾಕ್ರಿ ಅಂತ. ಏನು ಹಾಕ್ರಿ ಅಂದ್ವಿ? ರೊಕ್ಕ ಹಾಕ್ರಿ ಅನ್ಲಿಲ್ಲ, ಹಾಕವ್ರು ಅದನ್ನೂ ಹಾಕ್ಯಾರ. ನಾವು ಕೇಳಿದ್ದೇನು ಅಂತಂದ್ರೆ, ಒಂದಿಷ್ಟು ಏನಾದರೂ ನೀವು ಚಟಗಳನ್ನ ಮಾಡ್ತಿದ್ರ ಅವನ್ನ ಹಾಕ್ರಿ ಅನ್ನೆಲ್ಲ. ಈ ಒಂದು ಚೀಲ ಐತ್ ನೋಡ್ರಿ ಇಲ್ಲಿ, ಈ ಚೀಲದೊಳಗೆ ಕಡಿಮೆ ಅಂದ್ರೆ ಇಪ್ಪತ್ತು ಬಾಟ್ಲಿ ಅದಾವ ಸರ ಇವು. ನನ್ನ ಜೋಳಿಗೆಗೆ ಹಾಕ್ಯಾರ. ನೀವೇನು ಹಗರ್ ಮಂದೆಲ್ಲ ತಡಿ ತೋರಿಸ್ತೀನಿ ಇಲ್ಲಿ ತೆಗೆದು, ನನಗೆ ಗೊತ್ತೈತಿ ನಿಮ್ಮ ಹಣೆ ಬಾರ. ಸುಮ್ಮನೆ ಚೀಲದಾಗ ಏನೋ ಇಟ್ಕೊಂಡು ಬಂದು ತೋರ್ಸಾಕತ್ಯಾರಂತೇಳಿ. ಈಗ ಬೆಳಗ್ಗೆ ಬೆಳಗ್ಗೆ ಕಿಶೆದಾಗ ಇಟ್ಕೊಂಡು ಅಡ್ಡಾಡಕತ್ಯಾರ ಇವನ್ನೆಲ್ಲ. ಇವು ಅದ್ರವರ್ ಇವು ಒಳಗೆ ಹಾಕಿದ ಕೂಡಲೇ ಏನು ಜೋಲಿ ಹೊಡಿತಾರಲ್ಲ ಅವ ಇವು ಹಾಳ್ಯಾಗ ಮುಚ್ಚಿ ತೋರ್ಸಾಕತ್ಯಾರ ಅನ್ನೋ ಪೈಕಿ ನೀವು.
ಇಲ್ಲ ನೋಡ್ರಿ, ಇದು ಸರಿ ಕಾಣತ್ತಲ್ಲ? ಇಂಥವು ಇದ್ರ ತುಂಬಾ ಅದಾವ. ನನಗೆ ಬಹಳ ಆಶ್ಚರ್ಯ ಆಗಿದ್ದು ಅಂತಂದ್ರೆ ಕುಡಿಯೋದು ಬಿಟ್ಟಿದ್ದಾರೆ, ಇಸ್ಪೆಟ್ ಆಡೋರು ಇಸ್ಪೆಟ್ಟನ್ನ ತಂದು ಇದ್ರೊಳಗೆ ಹಾಕಿದ್ದಾರೆ. ಇಂಥ ಗುಟ್ಕಾ ತಿನ್ನುವಂಥವ್ರು ಇನ್ಮೇಲೆ ನಾವು ಗುಟ್ಕಾ ತಿನ್ನಲ್ಲ, ಇನ್ಮೇಲೆ ನಾವು ಸೇದಲ್ಲ, ಇನ್ಮೇಲೆ ನಾವು ಕುಡಿಯಲ್ಲ ಅಂತೇಳಿ ಇಂಥವೆಲ್ಲ ತಂದು ಹಾಕಿದ್ದಾರೆ. ನಾನು ಇವತ್ತಿನ ತನಕ ಈ ವಸ್ತುವನ್ನ ಮುಟ್ಟಿರ್ಲಿಲ್ಲ. ಇವತ್ತಿದ್ರಾಗ ಏನೇನಾರ ಇರ್ಬೇಕಂತ ಹರಿದು ನೋಡಿಲ್ಲ. ಹರಿದು ನೋಡ್ಬೇಕಾದ ಹರ್ಕತ್ತಿಲ್ಲ, ಸುಮ್ಮನೆ ಹಿಂಗೆ ನೋಡಿದೆ. ಇದ್ರೊಳಗೆ ಕನ್ನಡದೊಳಗ ಭಾಳ ಚಲೋ ಬರದಾರ, ಇದು ಸಿದ್ದು ಅಂತ ಹೆಸರು ಹೆಂಗಿಟ್ಟಾರ ನೋಡ್ರಿ, ಭಾಳ ಮಜಾ ಇಲ್ಲ. ತಂಬಾಕು ಕೊಲ್ಲುತ್ತದೆ ಅಂತ ಬರ್ದಾರ ಇದ್ರಾಗ. ಓದ್ರಿ ಯಾರ ಯಾವುದು ಕೊಲ್ಲುತ್ತದೆ ಅಂತ ಬರ್ದಾರಲ್ಲ, ಅದನ್ನ ಚಪ್ಪರಿಸಿ ಬಾಯಾಗ ಹಾಕೊಳ್ತಾರಪ್ಪ ಅಂದ್ರೆ ಬದುಕವ್ರು ಹೆಂಗ್ರಿ? ಇಂಥವ್ರನ್ನೆಲ್ಲ ಒಂದಿಷ್ಟು ಬಿಡಿಸ್ಬೇಕಂತ ಹೋಗಿದ್ದೆ. ಬಹುಶಃ ಎಷ್ಟೋ ಜನ ಇದನ್ನ ತಂದು ಹಾಕೋದ್ರೊಂದಿಗೆ ಇನ್ನು ಮುಂದೆ ಸ್ವಾಮೀಜಿ ನಾವು ಮಾಡಲ್ಲ, ಇನ್ನು ಮುಂದೆ ಇಂಥದ್ದು ನಾವು ಮಾಡಲ್ಲ ಅಂದ್ರು ಸಾಕಲ್ಲ, ಇದಕ್ಕಿಂತ ಏನ್ ಬೇಕು? ಸ್ವಲ್ಪ ಮಂದಿ ಆದ್ರೂ. ಇನ್ನೊಂದು ಪಾದಯಾತ್ರೆಗೆ ಸಂಬಂಧಪಟ್ಟಂಗ ನಾನು ರಾಣೆಬೆನ್ನೂರಿನೊಳಗೆ ಪಾದಯಾತ್ರೆಯನ್ನು ಮಾಡಿದ್ದೆ. ಒಂದು ನಡೆದ ಘಟನೆ ಅದು. ಬಿ ಬಿ ನಂದ್ಯಾಲ್ ಅಂತ ಹೇಳಿ ಒಬ್ಬರು ಪ್ರೊಫೆಸರ್ ಇದ್ದಾರೆ, ಬಾಬಾಜಾನ್ ಕಾಲೇಜ್ ಲೆಕ್ಚರರ್ ಅವರು, ಇನ್ನೂ ರಿಟೈರ್ಡ್ ಆಗಿಲ್ಲ. ಅವ್ರ ಮನೆಯವರು ನಗರಸಭಾ ಸದಸ್ಯೆ. ಆ ಹೆಣ್ಮಗಳ ಹೆಸರು ನಂಗೆ ಪರಿಚಯ ಇಲ್ಲ. ಒಂದ್ ದಿವ್ಸ ಪ್ರವಚನಕ್ಕೆ ಬಂದು ಕುಂತಾರೆ ಇಬ್ರು ಗಂಡ ಹೆಂಡತಿ, ಇಸ್ಲಾಂ ಧರ್ಮೀಯರು. ನನ್ನ ಪ್ರವಚನ ಯಾವ ಧರ್ಮಕ್ಕೂ ಸಂಬಂಧಪಟ್ಟಿದ್ದಲ್ಲ, ಯಾವ ಜಾತಿಗೂ ಸಂಬಂಧಪಟ್ಟಿದ್ದಲ್ಲ ಅಂತ ಎಲ್ಲರೂ ಬಂದಿದ್ರು. ಇಲ್ಲೂ ಬಂದಾರ, ನಾಯಕರೆಲ್ಲ ಬಂದಾರ. ನೋಡಿ, ಒಂದು ಮಾತು ಹೇಳಿದೆ, ಯಾರಿಗಾದ್ರೂ ವೈಯಕ್ತಿಕ ಸಮಸ್ಯೆಗಳಿದ್ರೆ ಅವನು ಪರಿಹಾರ ಮಾಡಿಕೊಳ್ಳೋ ಸಲುವಾಗಿ ಬೆಳಗ್ಗೆ ಬೆಳಗ್ಗೆ ಪಾದಯಾತ್ರದೊಳಗೆ ಪಾಲ್ಗೊಳ್ಳಿ ಅಂತ ಒಂದು ಮಾತು ಹೇಳಿದ್ದೆ. ಆ ನಂದ್ಯಾಲ ಅವ್ರ ಕುಟುಂಬಕ್ಕೆ ಮಂಡೆ ನೋವುಗಳು ಎಷ್ಟು ದವಾಖಾನೆಗೆ ತೋರಿಸಿದ್ರು ತೋರಿಸಿದ್ರು ಆರಾಮಾಗದೇ ಇರುವಂತಹ ಸಂದರ್ಭ. ಸ್ವತಃ ಮಗನೇ ದೊಡ್ಡ ಡಾಕ್ಟರ್ ಮದ್ರಾಸ್ದೊಳಗೆ, ಆತ ಎಲ್ಲ ಕಡೆಗೆ ತೋರಿಸಿ ತಾನು ಔಷಧ ಕೊಟ್ಟು ಎಲ್ಲರ ಕಡೆ ಕೊಡಿಸಿ ಆರಾಮಾಗದೇ ಇದ್ದಾಗ, ಅಮ್ಮ ಎಲ್ಲೂ ಆರಾಮಾಗೋದಿಲ್ಲ, ನಾನು ಅದೇ ವೈದ್ಯ, ಸುಮ್ಮನೆ ಔಷಧ ಕೊಡ್ತೀವಿ, ಆದ್ರೆ ನಿನಗಿದು ಪರಿಹಾರ ಇಲ್ಲ ಅಂತ ಹೇಳಿದ್ದ. ನಮ್ಮದೊಂದು ಪರೀಕ್ಷೆ ಮಾಡೋಣ ಅಂತೇಳಿ ಪಾದಯಾತ್ರೆಗೆ ಬಂದರು. ನಾ ಯಾವುದೋ ಪಾಕಿಸ್ತಾನದ್ದು ಯಾವುದೋ ಆ ಕಡೆ ಉತ್ತರ ಪ್ರದೇಶದ ಸುದ್ದಿ ಹೇಳಾಕತ್ತಿಲ್ಲ, ಇಲ್ಲಿಂದ ಸರಿಯಾಗಿ ನೂರು ಕಿಲೋಮೀಟರ್ ದೂರದೊಳಗೆ ಆ ಇಸ್ಲಾಂ ಧರ್ಮದ ತಾಯಿ ನನ್ನೊಂದಿಗೆ ಪಾದಯಾತ್ರೆಗೆ ಬಂದ್ರೆ ಮೂರನೇ ದಿವಸಕ್ಕೂ ಹೋದ ಮಂಡಿ ನೋವು ಇವತ್ತಿನ ತನಕ ಬಂದಿಲ್ಲ ಅಂತ ಹೇಳ್ತಿರ್ತಾರೆ ನನಗವ್ರು. ಅಂದ್ರೆ ನೀವು ತಿಳ್ಕೋಬೇಕು, ನಿಮಗೆ ಮಂಡಿ ನೋವು ಬಂದಿದ್ದು, ನಿಮಗೆ ಆ ನೋವು ಬಂದಿದ್ದು, ಇದು ನಿಮಗೆ ಈ ನೋವು ಬಂದಿದ್ದು ಅಡ್ಡಾಡ್ಲಾರ್ದಕ್ಕೆ ಬಂದೈತಿ.